ರಾಜಮ್ಮ,
ಏನ್ ದಣಿ?
ಅಮ್ಮ ಅವ್ರು ನೋಡ್ಬೇಕಾಗಿತ್ತು, ಬರಬಹುದಾ ಅಂತ ಕೇಳ್ತೀಯಾ?
ಆಯ್ತು ದಣಿ, ಕೇಳ್ತೀನಿ. ಅಮ್ಮವ್ರೆ, ದಣಿಗಳು ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಂತೆ.
ಏನಂತೆ?
ಗೊತ್ತಿಲ್ಲ.
ಸರಿ ಬರೀ ಹೇಳು.
ಆಯ್ತಮ್ಮವ್ರೆ. ದಣಿ ಹೋಗ್ಬೇಕಂತೆ. ಹಾ,
5 ನಿಮಿಷ ಅಷ್ಟೇ.
ನಾನೇನು ಹೇಳಲೇ ಇಲ್ವಲ್ರಿ? ಸರಿ ಹೇಳಿ.
ಅದೇ ನಮ್ಮ ಮಗಳ ಮದುವೆ ವಿಷಯ.
ಅದ್ರ ಮಾತುಕತೆ ಮುಗ್ದೋಗಿದೆ.
ಮದುವೆ ಮುಗಿದೋಗಿಲ್ವಲ್ಲ?
What do you mean?
Chamu, Kamala ನನಗೂ ಮಗಳೇ ಕಣೆ. ಅವಳ ಭವಿಷ್ಯದ ಬಗ್ಗೆ ಮಾತಾಡಕ್ಕೆ ನನಗೂ ಪಾಲಿದೆ. ಈಗ ನೀನ್ ನೋಡಿರೋ ಬಾಂಬೆ ಅವರ ಒಬ್ಬ ದೊಡ್ಡ ಗೂಂಡ, ಅವರಪ್ಪ ದೊಡ್ಡ ಸ್ಮಗ್ಲರ್.
ಅಂದ್ರೆ ನನ್ ಸೆಲೆಕ್ಷನ್ ಸರಿಯಾಗಿಲ್ಲ ಅಂತ ಹೇಳ್ತಿದ್ದೀರಾ? ಅಲ್ರಿ, ನಿಮ್ ಮಗಳಿಗೆ ನೀವು ಸರಿಯಾದ ವರನ ಹುಡುಕಿಟ್ಟಿದ್ರೆ ನನಗೆ ಯಾಕ್ರಿ ಕಷ್ಟ ಇರ್ತಿತ್ತು?
ಸರಿಯಾದ ಗಂಡು ಹುಡುಕಿ ಆಗಿದೆ.
ಯಾರವನು? ಯಾವ ಕೋಟೀಶ್ವರನ್ ಮಗ? ಯಾವ ಫ್ಯಾಕ್ಟ್ರಿ ಓನರ್?
ಅವನಿಗೆ ಫ್ಯಾಕ್ಟರಿ ಇಲ್ಲ, ಹಿಸ್ಟ್ರಿ ಇದೆ. ಕೋಟೆ ಇಲ್ಲ, ಕಾಟಿತನ ಇದೆ. ದೇವರು ನಮಗೆ ಬೇಕಾದಷ್ಟು ಕೊಟ್ಟಿದ್ದಾನೆ, ಅದನ್ನು ಉಳಿಸ್ಕೊಂಡು ಹೋಗೋ ಜಾಣತನ ಅವನಿಗಿದೆ. ನಮ್ಮ ಕಮಲಳಿಗೆ ಸುಖ ಶಾಂತಿ ನೆಮ್ಮದಿ ಕೊಡೋ ಬುದ್ಧಿವಂತ ಅವನು.
ಯಾರವನು?
ಶೇಖರ್.
ಆ ಬಿಕಾರಿಗೆ ನನ್ ಮಗಳು ಕೊಡ್ಬೇಕಾ?
ಚಾಮು, ನಮ್ಮ ದೊಡ್ಡ ಮಗಳ ಬಾಳು ನಿನ್ನಿಂದಲೇ ಹಾಳಾಯ್ತು. ನೋಡು, ನನಗಾಗಿ ನಿನ್ನ ಹತ್ರ ಯಾವತ್ತೂ ಏನು ಕೇಳ್ದೋನಲ್ಲ. ಇದು ನಮ್ಮ ಮಗಳ ಭವಿಷ್ಯ, ಇದೊಂದಾದ್ರೂ.
ನಿಮ್ ಉಪದೇಶ ಸಾಕು, ದಯವಿಟ್ಟು ಹೋಗಿ.
ಅಲ್ಲ ಚಾಮು.
ಹೋಗ್ತೀರಾ ಇಲ್ವಾ?
ಓ ಮಮ್ಮಿ, ಇದ್ರಲ್ಲಿ ಯಾವ್ದು ತಗೊಳ್ಬೇಕು ಯಾವ್ದು ತಗೊಳ್ಬಾರ್ದು ಒಂದು ಗೊತ್ತಾಗ್ತಿಲ್ಲ.
ಯಾಕಮ್ಮ?
ಫಸ್ಟ್ ಕ್ಲಾಸ್ ಎಲ್ಲ ತಗೊಳ್ಬೇಕು ಅನ್ನಿಸ್ತಿದೆ.
ಕಮಲು, ಇಷ್ಟೆಲ್ಲ ಯಾಕೆ ಬೇಕು? ಎಷ್ಟು ಬೇಕು ಅಷ್ಟೇ ತಗೊಂಡ್ರೆ ಸಾಲದೆ.
ನೀವು ಸ್ವಲ್ಪ ಸುಮ್ಮನಿರ್ತೀರಾ? ತಿರುಪತಿ, ಎಲ್ಲ ತೆಗೆದು ಒಳಗಡೆ ಇಡು, ಸಿಂಗಲ್ ಚೆಕ್ ಕೊಡ್ತೀನಿ.
ಅಮ್ಮ
ಬಾ ಅಮ್ಮ. ತಿರುಪತಿ ಇದೇನ್ ಡೆಕೋರೇಷನ್ ಹೀಗ್ ಮಾಡ್ಸಿದ್ಯಾ?
ಅಮ್ಮ ಅವ್ರೆ,
ಚಾಮುಂಡೇಶ್ವರಿ ಮಗಳ ಮದ್ವೆ ಹೀಗ ನಡೆಯೋದು?
ಈಗ ಮದುವೆ ಮುಖ್ಯನೋ ಡೆಕೋರೇಷನ್ ಮುಖ್ಯನೋ? ಆ ಶೇಖರ ನೋಡಿದ್ರೆ ನಾನೇ ಮದುವೆ ಆಗ್ತೀನಿ ಅಂತ ಚಾಲೆಂಜ್ ಮಾಡಿದಾನೆ. ಹೇಗ್ ಬರ್ತಾನೋ, ಯಾವ ಕಡೆ ಬರ್ತಾನೋ ನೋಡಿ. ಮುಹೂರ್ತ ಮುಗಿಯೋಕ್ ಮುಂಚೆ ಹುಡುಗಿನ ಕರ್ಸಿ ಕುತ್ತಿಗೆ ತಾಳಿ ಕಟ್ಸಿ. ಮುಹೂರ್ತ ಮೀರ್ತಾ ಇದೆ, ಹೆಣ್ಣನ್ ಕರ್ಸಿ.
ಸುಧಾ, ಕಮಲು ಕರ್ಕೊಂಬ.
ಡ್ಯಾಡಿ.
ತಿರುಪತಿ, ನಮ್ ವಿಷಯ ಏನ್ ಮಾಡ್ದೆ?
ಹೋಗಿ ಹೋಗಿ ಹುಡುಗಿ ಕರ್ಕೊಂಬನ್ನಿ.
ಹೋಗಿ ಹೋಗಿ ಕೂತ್ಕೊಳ್ಳಿ.
ಹಾ ಅಮ್ಮ ಅವರೇ, ಹುಡುಗಿ ಬರೋಕ್ ಮುಂಚೆ ಅರ್ಜೆಂಟಾಗಿ ಒಂದ್ ಸೈನ್ ಹಾಕಬೇಕಂತೆ.
ಏನದು?
ಅದನ್ನ ನಾನು ಹೇಳ್ತೀನಿ. ಮದುವೆ ಆದ್ಮೇಲೆ ಸಮಸ್ತ ಆಸ್ತಿನೂ ಅಳಿಯಿಂದೆ ಅಲ್ವೇ? ಆದ್ರೂ ಫಾರ್ಮ್ಯಾಲಿಟಿಗೋಸ್ಕರ.
ಫಾರ್ಮಾಲಿಟೀಸ್?
ಅದೇ ನಿಮ್ಮ ಮೊದಲನೇ ಮಗಳು ಮನೆ ಬಿಟ್ಟು ಹೋಗಿದ್ದಾಳೆ, ಆಕೆಗೆ ಬೇರೆ ಒಂದು ಮಗು ಇದೆ. ನಾಳೆ ಕಾನೂನು ಪ್ರಕಾರ ಬಂದು ನಿಮ್ಮ ಆಸ್ತಿಲಿ ಪಾಲು ಅಂತ ಗಂಟು ಬಿದ್ರೆ ಹಾಗೆ ಅಂತ ಅವ್ರು ಹೇಳ್ತಾ ಇದ್ದಾರೆ.
ನನ್ ದೊಡ್ಡ ಮಗಳ ವಿಷಯ ನನ್ ಪಾಲಿಗೆ ಮುಗ್ದೋಗಿರೋ ಮಾತು. ಅವಳು ಬರೋದೇನು, ಭಾಗ ಕೇಳೋದೇನು?
ನೀವ್ ಆ ರೀತಿ ತಿಳ್ಕೊಂಡಿರ್ಬೋದು, ಆದ್ರೂ ಅವ್ರ ಆಸ್ತಿನ ಬಿಡ್ಬೇಕಲ್ಲ. ಸುಮ್ನೆ ನಿಮ್ಗೆ ಯಾಕೆ ತೊಂದ್ರೆ? ಅದಕ್ಕೆ ಸೇಫ್ಟಿ ಆಗಿ ಒಂದು ಸಿಗ್ನೇಚರು ಅಷ್ಟೇ.
ಸ್ವಾಮಿ, ಬಾಂಬೆ ಸಾಹುಕಾರರು ಏನು ತಾಳಿ ಕಟ್ಟೋಕ್ ಮುಂಚೆನೆ ಆಸ್ತಿ ಪಾಲು ಭಾಗ ಅಂತ ಹರ್ಕೋತಾ ಇದ್ದೀರಾ? ಸ್ವಲ್ಪ ಅಲ್ಲಿ ನೋಡಿ.
ಸಂತೋಷ್, ಈಗ ಬೇಡ, ಸುಮ್ನೆ ಇರು. ಏನ್ರಿ ನೀವಾಗೆ ಮಗಳು ಕೊಡ್ತೀನಿ ಅಂತ ಇಲ್ಲಿ ಕರ್ಸಿ ಇವತ್ತು ಇಷ್ಟು ಜನ ಎದುರುಗಡೆ ಈ ರೀತಿ ನಮ್ಮನ್ನ ಅವಮಾನ ಮಾಡ್ತಾ ಇದೀರಲ್ಲ, ನಿಮ್ಮನ್ನು ಮಾತ್ರ ಸುಮ್ಮನೆ ಬಿಡಲ್ಲ. ಐ ನಡಿಯೋ.
ಅತ್ತೆ, ಹೇಗಿದೆ ನಿಮ್ಮ ಅಳಿಯನ ದಿಗ್ವಿಜಯ? ಇದಕ್ಕೆ ಕಾರಣಕರ್ತರು ಯಾರು ಗೊತ್ತಾ? ನಿಮ್ಮ ಪತಿರಾಯರು ಮತ್ತೆ ನಿಮ್ಮ ಕುಮಾರಿ, ಅರ್ಥಾತ್ ನನ್ನ ಅರ್ಧಾಂಗಿ. ಇವರಿಂದಲೇ ನಿಮ್ಮ ಸೊಕ್ಕು ಮುರಿಯೋಕ್ಕೆ ನನಗೊಂದು ಅವಕಾಶ ಸಿಕ್ತು. ಇದು ಚತುರನ ಚಮತ್ಕಾರ ನಂಬರ್ 3.
ಹಕ್ಕಿ ಎಷ್ಟೇ ಮೇಲಕ್ಕೆ ಹಾರಿದ್ರು ಆಕಾಶ ಮುಟ್ಟೋಕ್ ಸಾಧ್ಯವಿಲ್ಲ, ಭೂಮಿಗೆ ಇಳಿಲೇಬೇಕು.
ಅದೇ ಪಾಠ ನಿಮ್ಗೆ ಹೇಳ್ಕೊಡಕ್ಕೆ ನಾನು ನಿಮ್ಮ ಅಳಿಯನಾಗಿ ಬಂದಿರೋದು.
ನೀನ್ ನನ್ ಮಗಳ ಕುತ್ತಿಗೆ ತಾಲಿ ಕಟ್ಟಿರ್ಬಹುದು, ಆದ್ರೆ ನೀನ್ ನನ್ನ ಅಳಿನೂ ಅಲ್ಲ, ನನ್ನ ಆಸ್ತಿಗೆ ವಾರಸ್ದಾರನೂ ಅಲ್ಲ.
ಯಾರಿಗಿರ್ಬೇಕು ನಿಮ್ಮ ಆಸ್ತಿ? ಆಸ್ತಿ ಅಂತೆ ಆಸ್ತಿ. ಒಂದ್ ಮಾತು ಚೆನ್ನಾಗಿ ಜ್ಞಾಪಕದಲ್ಲಿ ಇಟ್ಕೊಳ್ಳಿ ಚಾಮುಂಡೇಶ್ವರಿ ದೇವಿ ಅವರೇ, ನಿಮ್ಮ ಜುಜ್ವಿ ಆಸ್ತಿಗಾಗಿ ನಾನು ನಿಮ್ಮ ಮಗಳನ್ನ ಮದುವೆ ಮಾಡ್ಕೊಂಡಿಲ್ಲ. ಪ್ರೀತಿ ವಾತ್ಸಲ್ಯದ ಮುಂದೆ ಆಸ್ತಿ, ಹಣ, ಅಂತಸ್ತಿಗೂ ಒಂದ್ ಎಳ್ಳಷ್ಟು ಬೆಲೆ ಇಲ್ಲ ಅಂತ ನಿಮ್ಗೆ ಅರ್ಥ ಆಗ್ಬೇಕು. ಹಣದಿಂದ ಏನ್ ಬೇಕಾದ್ರೂ ಮಾಡ್ತೀನಿ, ಯಾರನ್ ಬೇಕಾದ್ರೂ ಕೊಂಡ್ಕೋತೀನಿ ಅನ್ನೋ ದುರಹಂಕಾರ ತಪ್ಪು ಅಂತ ನೀವಾಗ ನೀವೇ ತಿಳ್ಕೋಬೇಕು. ಬಾರೆ.
ಕಮಲ, ಅವನ್ ಜೊತೆಲಿ ಹೋಗ್ಬೇಡ.
ಗಂಡನ್ ಜೊತೆ ಇರೋದೇ ಹೆಣ್ಣಿನ ಧರ್ಮ ಮಮ್ಮಿ.
ನನ್ ಮಾತ್ ಮೀರಿ ನೀನ್ ಅವನ್ ಜೊತೆಲಿ ಹೋದ್ರೆ ನನ್ನ ಆಸ್ತಿಲಿ ಒಂದ್ ಪೈಸಾ ಕೂಡ ನಿಂಗ್ ಸಿಗೋಲ್ಲ.
Thank you mummy, thank you very much.
ಒಳ್ಳೇದಾಗ್ಲಿ.
ಅಯ್ಯೋ ರಾಮ, ಊಟ ಮಾಡೋಕ್ ಮುಂಚೆನೆ ಅಲ್ಲಮ್ಮ, ಎಲ್ಲ ಮನೇಲಿ ಅಡಿಗೆ ಬೇರೆ ಮಾಡಿಟ್ ಬಂದಿಲ್ಲ,
ತನ್ ಮಗಳು ಸುಖವಾಗಿರ್ಬೇಕು ಅನ್ನೋ ಆಸೆಯಿಂದ ಒಬ್ಬ ಶ್ರೀಮಂತನು ಕೊಟ್ಟು ಮದುವೆ ಮಾಡೋದು ತಪ್ಪಾ? ನೀವು ಬಡವರು, ಅದಕ್ಕೆ ನನ್ ಮಗಳನ್ನ ಒಬ್ಬ ಬಡವರು ಕೊಟ್ಟು ಮದುವೆ ಮಾಡಿದ್ರಿ. ನೀವೆಲ್ಲ ನನಗೆ ಮೋಸ ಮಾಡಿದ್ರಿ, ನನ್ನಿಂದ ನನ್ ಮಗಳನ್ನ ದೂರ ಮಾಡಿದ್ರಿ.
ಚಾಮು, ನಿಜ ತಿಳ್ಕೊಳ್ಳದೆ ಆವೇಶದಲ್ಲಿ ಏನೇನೋ ಮಾತಾಡ್ತಿದೀಯ. ಆ ಹರಿದಾಸ ಅವನ ಮಗ ನಮ್ಮ ಮಗಳನ್ನ ಮದುವೆ ಮಾಡ್ಕೊಳಕ್ ಬರ್ಲಿಲ್ಲ. ಅವರು ಬಂದಿದ್ದು.
ನಮಸ್ಕಾರ ಅತ್ತೆ.
ಅಯ್ಯೋ, ಇದೆಲ್ಲ ಯಾಕಪ್ಪ?
ಎಷ್ಟೇ ಆಗ್ಲಿ ತಾವು ದೊಡ್ಡವರು, ಮಾತೃ ಸ್ವರೂಪಿಗಳು.
ನೋಡಿದ್ರಾ?
ಅಯ್ಯ, ನೋಡ್ತಾ ಇದ್ದೀನಿ.
ಹಿರಿಯರಂದ್ರೆ ಎಷ್ಟು ಮರ್ಯಾದೆ. ಕೂತ್ಕೊಪ್ಪ.
ಇಲ್ಲ ಅತ್ತೆ, ನನ್ನ ಫ್ರೆಂಡ್ಸ್ ಎಲ್ಲ ಸೇರಿ 5 ಸ್ಟಾರ್ ಹೋಟೆಲ್ ನಲ್ಲಿ ಗ್ರ್ಯಾಂಡ್ ಪಾರ್ಟಿ ಇಟ್ಕೊಂಡಿದ್ದಾರೆ. ಅವ್ರಿಗೆಲ್ಲ ನನ್ನ ಉಡ್ಬಿನ ಪರಿಚಯ ಮಾಡಿಸೋಣ ಅಂತ.
ಹೌದಾ? ಹೋಗ್ತೀಯಮ್ಮ?
ನೀನ್ ಹೋಗುಂದ್ರೆ ಹೋಗ್ತೀನಿ ಮಮ್ಮಿ.
ಚಾಮು, ಮದುವೆಗೆ ಮುಂಚೆ ಇದೆಲ್ಲ.
ನೀವು ಸ್ವಲ್ಪ ಸುಮ್ಮನೆ ಇರ್ತೀರಾ? ಕರ್ಕೊಂಡು ಹೋಗಪ್ಪ, ಆದ್ರೆ ಬೇಗನೆ ಬಂದ್ಬಿಡ್ಬೇಕು.
Thank you, very kind of you. Come on Kamalu.
Thank you mummy.
ಆಗಿದ್ದೆಲ್ಲ ಮರೆತು ಬಿಡಪ್ಪ. ಓ ಯಜಮಾನ್ರು, ಬನ್ನಿ ಬನ್ನಿ, ನಮಸ್ಕಾರ, ಬನ್ನಿ ಕೂತ್ಕೊಳ್ಳಿ.
ಅಷ್ಟೊಂದು ಗೌರವಕ್ಕೆ ನಾನು ಅರ್ಹನಲ್ಲ ಶೇಖರ್. ನೀನ್ ನಮ್ಮ ಮನೆಗೆ ಬಂದಿದ್ದಾಗ ನನ್ನ ಹೆಂಡತಿಯಿಂದ ನನ್ನ ಮಗಳಿಂದ ನಿನಗೆ ಅವಮಾನ ಆಗ್ತಾ ಇದ್ರು ನನ್ನಿಂದ ಏನೂ ಮಾಡಕ್ಕಾಗ್ಲಿಲ್ಲ. ಯಾಕೆ ಗೊತ್ತಾ? ನಾನು ಮದುವೆ ಆದ ಹೊಸದರಲ್ಲಿ ನಮ್ಮ ಮನೆ ಕೆಲಸದವಳನ್ನ ಒಂದು ಸಣ್ಣ ಕಾರಣಕ್ಕಾಗಿ ನನ್ನ ಹೆಂಡತಿ ಬೈದ್ಲು. ನಾನು ಅದನ್ನು ತಪ್ಪು ಅಂತ ವಿರೋಧ ಮಾಡಿದೆ. ಅದಕ್ಕೆ ಅವಳು ಕೆಲಸದವಳ ಮುಂದೆ ನನಗೆ ಅವಮಾನ ಮಾಡಿದ್ರಿ ಅಂತ ಅದನ್ನೇ ದೊಡ್ಡ ತಪ್ಪು ಅಂತ ತಿಳ್ಕೊಂಡು ಆತ್ಮಹತ್ಯೆಗೆ ಪ್ರಯತ್ನ ಪಟ್ಲು. ನನಗ್ ಗಾಬರಿಯಾಗಿ ಅವತ್ತಿನಿಂದ ಇವತ್ತಿನವರೆಗೂ ಅವಳೇನೇ ಹೇಳಲಿ ಏನೇ ಮಾಡ್ಲಿ ಚಕಾರ ಎತ್ತದೆ ಮೂಕನಾಗ್ಬಿಟ್ಟಿದ್ದೀನಿ. ನೂಲ್ನಂತೆ ಸೀರೆ, ತಾಯಿಯಂತೆ ಮಗಳು ಅಂತ ನನ್ನ ಮಗಳು ತನ್ನ ತಾಯಿ ದಾರಿನೇ ಹಿಡಿದ್ಲು. ಸೊಕ್ಕಿನಿಂದ ಮೆರೆದ್ಲು. ಬಡವರು ಅಂದ್ರೆ ನಿಕೃಷ್ಟವಾಗಿ ಕಂಡ್ಲು. ಶೇಖರ್, ಹರಿದಾಸ ಸಾಹುಕಾರ ಇರಬಹುದು, ಆದ್ರೆ ಅವನು ಅವನ ಮಗ ಎಂಥ ಲಫಂಗ್ರು ಅಂತ ನನಗೆ ಇವತ್ತು ಗೊತ್ತಾಯ್ತು. ಕಂಡು ಕಂಡು ಹುಡುಗಿನೆಲ್ಲ ಮದುವೆ ಮಾಡ್ಕೊಂಡು ಸೂಳಿಗೇರಿ ಮಾಡೋ ದಳ್ಳಾಳಿಗಳವರು. ಶೇಖರ್, ನಿನಗೆ ಕೈ ಮುಗಿದು ಕೇಳ್ಕೋತೀನಿ, ಆದದ್ದನ್ನೆಲ್ಲ ಮರೆತು ನನ್ನ ಮಗಳ ಮಾನ ಪ್ರಾಣ ಕಾಪಾಡೋ ಹೊಣೆ ನಿಂದು. ಪ್ಲೀಸ್, ನಿನಗೆ ಸೇರಿದ್ದು.
ತಾವು ದೊಡ್ಡವರು, ಈ ತರ ಎಲ್ಲ ಮಾತಾಡಬಾರ್ದು. ನಿಮ್ಮ ಮಗಳ ಮಾನ ಕಾಪಾಡೋ ಜವಾಬ್ದಾರಿ ನಂದು.
Meet my friends Jenny, Ramesh, Suren.
Hello hello, hi. ಆಹಾ, ನೀವು No thanks.
How about drinks? It's all right. ಮೇಡಮ್ಗೆ juice. Yes sir.
When did you come? Monday. Oh, from Bombay? Yeah. Hi Madhu.
Sir, ಇಲ್ಲಿ ಕೊಡಿ.
ಹೌದು,
ನೀವು ತಗೊಳ್ಳಿ ಸರ್, ತಗೊಳ್ಳಿ madam.
ಹಾ
Have it.
ತಗೊಳ್ಳಿ.
Excuse me, come on.
ಅಯ್ಯೋ, I am sorry, ನನ್ನನ್ನು ಕ್ಷಮಿಸಿ.
ಕ್ಯಾಕರ್ಸ್ ಒಗಿಬೇಕು ನಿನ್ ಮುಖಕ್ಕೆ. ಕೈಗೆ ಬರೋ ತುತ್ತು ಬಾಯಿಗೆ ಬರೋದ್ಕಿಂತ ಮುಂಚೆನೆ ಆತರ ಪಟ್ಟು ಹಾಳು ಮಾಡ್ಬಿಟ್ಟಿಯಲ್ಲೋ. ಯಾಕೋ ಕರ್ಕೊಂಡು ಹೋಗಿದ್ದೆ ಅವಳನ್ನ? ನನ್ ಪ್ಲಾನ್ ಎಲ್ಲ ಹಾಳಾಗೋಯ್ತು. ನಿನ್ನಿಂದ 1 ಕೋಟಿ ರೂಪಾಯಿ ಆಸ್ತಿ ಕೈ ತಪ್ಪೊಟ್ಟೋಯ್ತು.
Daddy,
Shut up. Hello, ಯಾರು?
ನಾನ್ ಸ್ವಾಮಿ ನರಸಿಂಹಯ್ಯ.
ನಮಸ್ಕಾರ ರಾಯರೇ. ಏನೋ ಹುಡುಗ ಬುದ್ಧಿ, ವಯಸ್ಸಿನ ಹುಡುಗ ಆತರ ಪಟ್ಟು ತಪ್ಪು ಮಾಡ್ಬಿಟ್ಟಿದ್ದಾನೆ. ದಯವಿಟ್ಟು ಕ್ಷಮಿಸ್ಬಿಡಿ ರಾಯರೇ.
ವಿಷಯ ತಿಳಿಯಿತು. ಹುಡುಗ ಸಾವಾಸ, ರೇಪ್ ಮಾಡಿದ್ರು ಮದುವೆ ಆಗೋನ್ ಅವನೇ ತಾನೇ. ಈಗಿನ ಕಾಲದ ಹುಡುಗರೇ ಹಾಗೆ, ಮೊದಲು ಸೋಬಣ, ಆಮೇಲೆ ಮದುವೆ. ಒಂದು ಮಾತು, ಈ ವಿಷಯ ನಮ್ಮ ಚಾಮುಂಡೇಶ್ವರಿ ಗೊತ್ತಾಗದೇ ಇದ್ರೆ ಸಾಕು.
ಅಯ್ಯೋಯ್ಯೋ, ವಿಷಯ ಅವ್ರ ಹತ್ರಕ್ಕೆ ಹೋಗ್ದಾಗೆ ತಾವೇ ಏನಾದ್ರೂ ಮ್ಯಾನೇಜ್ ಮಾಡ್ಬೇಕು ರಾಯರೇ.
ಆಯ್ತು ಬಿಡಿ, ಇಂಥ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ತಲೆ ಕೆಡಿಸ್ಕೊಂಡು ಮದುವೆ ನಿಲ್ಲಿಸ್ಬಿಟ್ರೆ ನಾಳೆ ಅವಮಾನ ಆಗೋದು ನಮಗ್ ತಾನೇ.
ತಮ್ದು ದೊಡ್ಡ ಮನ್ಸು ರಾಯರೇ. Thank you very much.
ನಿನ್ ಹಾಗೆ ನಿನ್ನ ಮಗಳಿಗೂ ದುರಹಂಕಾರ ತುಂಬಿ ತುಳುಕಾಡ್ತಾ ಇತ್ತು. ಆದ್ರೆ ಆ ಶೇಖರನ ಒಳ್ಳೆತನಕ್ಕೆ ಮೆಚ್ಚಿ ತಾನಾಗೇ ತಾಳಿ ಕಟ್ಸ್ಕೊಂಡ್ಲು. ಇದರಲ್ಲಿ ಯಾರಿಗೆ ಯಾರೂ ಮೋಸ ಮಾಡ್ದಾಗ್ಲಿಲ್ಲ.
ಅಂದ್ರೆ ಹರಿದಾಸ ಕೆಟ್ಟೋನಾದ ಮಾತ್ರಕ್ಕೆ ಈ ಪ್ರಪಂಚದಲ್ಲಿರೋ ಶ್ರೀಮಂತರೆಲ್ಲ ಕೆಟ್ಟೋರಾ? ಒಬ್ಬ ಶ್ರೀಮಂತ ಅಳಿಯ ನನಗೆ ಸಿಕ್ತಿರ್ಲಿಲ್ವಾ?
ಆಗಿದ್ದಾಗೋಯ್ತು. ಅವರನ್ನೆಲ್ಲ ಕರೆಸಿ ತುಂಬು ಹೃದಯದಿಂದ ಆಶೀರ್ವದಿಸು.
ಏನಂದ್ರಿ? ಎಲ್ಲಾರ್ ಮುಂದೆನು ಚಾಲೆಂಜ್ ಮಾಡಿ ನನ್ನನ್ನು ಅವಮಾನ ಮಾಡಿದ ಅವನ್ನ ಕರೆಸಿ ಆಶೀರ್ವಾದ ಮಾಡ್ಬೇಕಾ? No, never.
Chamu, Chamu, Chamu.